ನೀವು ನಿಪ್ಪಟ್ಟು ಮಾಡ್ಕೊಂಡು ತಿನ್ಬೇಕು ಅಂತ ಅಂದ್ರೆ ನಾವು ಯಾವ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದೀವಿ ಅಂತ ನೋಡ್ಕೊಂಡು ಬನ್ನಿ. ನಾವು ತೋರಿಸಿದ ಇಂಗ್ರೀಡಿಯೆಂಟ್ ನೋಡಿ ಶಾಕ್ ಆದ್ರ? ಕರೆಕ್ಟ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದಾರೆ ಅಂತ ನೋಡೋಣ ಬನ್ನಿ.
3 ಕಪ್ ಅಕ್ಕಿ ಹಿಟ್ಟು, ಹಿಂಗು, ಹುರ್ಗಡ್ಲೆ ಅರ್ಧ ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಬೀಜ ಅರ್ಧ ಕಪ್ಪು, ಎಳ್ಳು, ಬೆಣ್ಣೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಕ್ರಷ್ ಮಾಡಿರೋದು,
ಓಕೆ, ಓಕೆ
ನೀರು ಕಲಿಸ್ಕೊಳ್ಳೋದಕ್ಕೆ.
ಓಕೆ
ಹುರ್ಗಡ್ಲೆನ ಸ್ವಲ್ಪ ತರಿಯಾಗಿ ಮಾಡ್ಕೊಳ್ಳೋಣ, ಚಿಕ್ಕ ಮಿಕ್ಸಿಗೆ ಹಾಕ್ಕೊಂಡು. ಈಗ ಪಲ್ಸ್ ಮೋಡಲ್ಲಿ 2 ಸತಿ ಹಾಕ್ಕೊಂಡಿದ್ದೀವಿ ತರಿಯಾಗಿ. ಈಗ ಕಡಲೆ ಬೀಜನ ಹಾಗೆ ಪಲ್ಸ್ ಮೋಡಲ್ಲಿ ತರಿಯಾಗಿ ಮಾಡ್ಕೊಳ್ಳೋಣ.
ಓಕೆ. ಸೊ ಈಗ
ಈಗ ತರಿಯಾಗಿ ಮಾಡ್ಕೊಂಡಿರೋ ಕಡಲೆ ಬೀಜನ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದಾರೆ.
ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ.
3 ಕಪ್ ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೀರಾ?
ಹಾಂ,
ಓಕೆ.
ಮತ್ತು ನಾನು ಕ್ರಷ್ ಮಾಡ್ಕೊಂಡಿರೋ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ.
ಮನೇಲೇ ಕ್ರಷ್ ಮಾಡಿ ಇಟ್ಕೊಂಡಿದ್ದೀರಾ ಅದನ್ನು?
ಹೌದು, ಈಗಲೇ ಮಾಡ್ಕೊಂಡಿರೋದು.
ಇದು ದಿಢೀರ್ ಅಂತ ಆಗೋವಂಥ ಒಂದು ರೆಸಿಪಿ ಅಲ್ವಾ, ಸೊ ಅದಕ್ಕೆ
ಹೌದು, ಎಳ್ಳು ಒಂದು 3 ಸ್ಪೂನ್.
ಬಿಳಿ ಎಳ್ಳು ಹಾಕೊಳ್ತಾ ಇದ್ದಾರೆ.
ಹೌದು, ಮತ್ತು ಸ್ವಲ್ಪ ಹಿಂಗು. ಈಗ ಒಂದೆರಡು ಸ್ಪೂನು ಬೆಣ್ಣೆ ಹಾಕ್ಕೊಳ್ಳೋಣ. ಈಗ
ಸೊ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು,
ಬಿಳಿ ಎಳ್ಳು ಬದಲು ಕಪ್ಪೆಳ್ಳು ಹಾಕೋಬಹುದಾ?
ಇಲ್ಲ ಇಲ್ಲ, ಬಿಳಿ ಎಳ್ಳೆ ಹಾಕ್ಕೋಬೇಕು.
ಓಕೆ. ಟೇಸ್ಟ್ ಡಿಫರ್ ಆಗುತ್ತಾ?
ಟೇಸ್ಟೇನೂ ಡಿಫರ್ ಆಗಲ್ಲ, ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ ಅಂತ.
ಚೆನ್ನಾಗಿ ಕಾಣುತ್ತೆ. ಓಕೆ ಓಕೆ, ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಈಗ ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ ನಾನು, ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಹ್ಞೂ ಓಕೆ
ಈ ಸ್ಟೇಜಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಣ್ಣೆ, ಅಕ್ಕಿ ಹಿಟ್ಟು, ಕಡಲೆ ಪುಡಿ, ಹುರ್ಗಡ್ಲೆ ಪುಡಿ, ಕಡಲೆ ಬೀಜದ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಎಳ್ಳು ಎಲ್ಲ ಯಾವ ಹದಕ್ಕೆ ಬರಬೇಕು ಅಂದರೆ, ಈಗ ಅಂದಾಗ ಅದು ಉಂಡೆ ಕಟ್ಟಬೇಕು.
ಓಕೆ.
ಇದಕ್ಕೆ ಕಾಯಿಸಿರೋ ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ತುಪ್ಪ ಬೇಕಾದರೂ ಹಾಕ್ಕೋಬೋದು.
ಓಕೆ.
ಈ ಸ್ಟೇಜಲ್ಲಿ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮತ್ತೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮೊದಲೇ ಹಾಕ್ಕೊಂಡ್ರೂ ಪರವಾಗಿಲ್ಲ.
ಓಕೆ, ನೀರನ್ನ ಕೊನೆಯಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು.
ಹೌದು.
ಓಕೆ.
ಮತ್ತು ಒಂದೇ ಸತಿ ಕಲಿಸ್ಕೊಳ್ಬಾರ್ದು,
ಹಾಂ.
ಸ್ವಲ್ಪ ಸ್ವಲ್ಪ ಕಲಸಿ ತಟ್ಟಿ ಹಾಕಬೇಕಾಗತ್ತೆ, ಇಲ್ಲಾಂದರೆ ನಾರಾಗ್ಬಿಡುತ್ತೆ.
ಓಕೆ. ಹ್ಞೂ.
ಈ ಹದದಲ್ಲಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಬೇಕಾದರೆ ಅರ್ಧ ಅರ್ಧನ ನಾವು ಮಾಡ್ಕೊಳ್ಬೋದು, ಪೂರ್ತಿ ಕಲಿಸ್ಕೊಳ್ಳೋದು ಬೇಡ.
ಓಕೆ.
ಅರ್ಧ ಅರ್ಧ ಪೋರ್ಷನ್ ತೊಗೊಂಡು ಕಲಿಸ್ಕೊಂಡು ತಟ್ಟಿ ಮಾಡ್ಕೊಳ್ಳೋಣ.
ಹ್ಞೂ. ಸೊ ಈಗ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದರಲ್ಲಿ ಅರ್ಧ ಪೋರ್ಷನ್ ತಗೊಂಡು ಅದಕ್ಕೆ ನೀರು ಹಾಕಿ ಕಲಿಸ್ಕೊಂಡು ತಟ್ತಾರೆ, ಪೂರ್ತಿ ಹಾಕಲ್ಲ ನೀರು. ಸೊ ಅರ್ಧ ಮಾತ್ರ ತಗೊಳ್ತಾ ಇದ್ದಾರೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇದು ಮನೇಲಿ ತಕ್ಷಣ ಮಾಡ್ಕೊಳ್ಳೋ ಅಂಥ ನಿಪ್ಪಟ್ಟು.
ಹೌದು, ಸಂಜೆ ಹೊತ್ತು ಬೇಕಾದರೂ ಮಾಡ್ಕೊಳ್ಬೋದು, ಟೀ ಟೈಮಲ್ಲಿ.
ಹ್ಞೂ ಹ್ಞೂ.
ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ನಾವು ಇಟ್ಕೊಂಡು ಅದನ್ನು ಮತ್ತೆ ಅದನ್ನು ನೀರು ಹಾಕಿ ನಾವು ಯೂಸ್ ಮಾಡ್ಬೋದು.
ಹಾಂ.
ಈಗ ಬೇಕಾದರೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಒಂದು ವಾರ 15 ದಿವಸ ಮಟ್ಟಿಗೆ ಇಟ್ಕೊಳ್ಬೋದು.
ಓಕೆ. ಓಕೆ.
ಫ್ರಿಜ್ಜಲ್ಲಿಟ್ಟರೆ ಒಂದು ತಿಂಗಳಗಟ್ಲೆನೂ ಇಟ್ಕೊಬೋದು, ತೊಂದರೆ ಇಲ್ಲ.
ಓಕೆ.
2 ಸ್ಪೂನ್.
ಸೊ ನೀರನ್ನ ನೋಡಿಕೊಂಡು ಒಂದು ಹದಕ್ಕೆ ಬರೋ ತನಕ ಮಿಕ್ಸ್ ಮಾಡ್ಕೋಬೇಕು.
ಹೌದು ಹೌದು.
ಹ್ಞೂ.
ಈಗ ಒಂದು ಉಂಡೆ ಮಾಡಿದ್ರೆ ತಟ್ಟೋದಕ್ಕೆ ಬರಬೇಕದು.
ಓಕೆ. ಹ್ಞೂ.
ಈ ಹದಕ್ಕೆ ಬರಬೇಕು.
ಓಕೆ.
ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ.
ಹ್ಞೂ.
ನೀರು ಹೆಚ್ಚಾದರೂ ಏನು ಟೆನ್ಷನ್ ಇಲ್ಲ,
ಹಾಂ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು.
ಮಿಕ್ಸ್ ಮಾಡ್ಕೊಳ್ಬೋದು.
ತುಂಬ ನಾದಬೇಕಾ ಇಲ್ಲ ನಾದಬಾರ್ದಾ?
ಏನಿಲ್ಲ, ಹಂಗೇನಿಲ್ಲ, ನಾದ್ಬೋದು,
ಓಕೆ.
ಹಾಗೇನೋ ಮಾಡ್ಬೋದು. ಅಂದರೆ ಬೇಗ ಮಾಡ್ಕೊಳ್ಬೇಕು, ಕಲಸಿಟ್ಟು ಮಾಡಬಾರ್ದು, ನಾರು ಬರುತ್ತೆ.
ಓಕೆ. ಓಕೆ.
ಹುರ್ಕೊಬೇಕು.
ಓಕೆ. ಇದು paper, Teflon paper ಎಲ್ಲಿ ಸಿಗುತ್ತೆ?
ಇದು Teflon paper, ರೊಟ್ಟಿ ಪೇಪರ್ ಅಂತ ಇದೆಲ್ಲ ಕಡೆ ಸಿಗುತ್ತೆ.
ಓಕೆ.
ಗಾಂಧಿ ಬಜಾರಿಂದ ನಾನು ತರಿಸಿದ್ದು, ಆನ್ಲೈನು ಸಿಗುತ್ತೆ.
ಓಕೆ. ಹ್ಞೂ.
ಓಕೆ, ಇದು ಎಷ್ಟು ರೀಯೂಸ್ ಮಾಡ್ಬೋದಾ ಇದನ್ನು?
ಹೌದು, ಮಾಡ್ಬೋದು.
ಓಕೆ.
ತುಂಬ ಸತಿ ರಿಯೂಸ್ ಮಾಡ್ಬೋದು, ತುಂಬ ವರ್ಷಗಳೇ ಇಟ್ಕೊಳ್ಬೋದು ಅಂತ ಅಂದ್ಕೊಳ್ತೀನಿ.
ಓಕೆ. ಓಕೆ.
ಯಾಕೆಂದರೆ ಇದು ನಾನು ತೊಗೊಂಡೇ ಒಂದು ವರ್ಷದ ಮೇಲಾಯಿತು.
ಓಕೆ. ಓಕೆ, ಇದು ವಾಶ್ ಸೋಪ್ ಯೂಸ್ ಮಾಡ್ಬೋದಾ?
ಹಾಂ, ಮಾಡ್ಬೋದು.
Okay.
ಮಾಡಿ ಡ್ರೈ ಮಾಡಿ ರೋಲ್ ಮಾಡಿ ಎತ್ತಿಟ್ಕೊಳ್ಳೋದು.
Okay. ಓಕೆ.
ಈಗ ಸ್ವಲ್ಪ ದೂರ ದೂರದಲ್ಲಿ ರೊಟ್ಟಿ ಪೇಪರ್ ಮೇಲೆ ಜೋಡಿಸ್ಕೊಳ್ತೀನಿ, ಯಾಕೆಂದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಅಷ್ಟೆ.
Okay. ಓಕೆ.
ಈಗ ಒಂದು ಟ್ರಾನ್ಸ್ಪರೆಂಟ್ ಪೇಪರ್ ತೊಗೊಂಡು
ಓಕೆ.
ಹೀಗಿಟ್ಟು
ಹ್ಞೂ. ಸೊ ಇದು ಈಸಿ ವೇ.
ಒಂದು ಕಪ್ಪಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ
ಓಕೆ. ಓಕೆ.
ನಮಗೆ ಎಷ್ಟು ತೆಳ್ಳಗೆ ಬೇಕಂದರೆ ಮಾಡ್ಕೊಬೋದು. ಅಂದರೆ ನಿಪ್ಪಟ್ಟು ಸ್ವಲ್ಪ ದಪ್ಪನೇ ಇರಬೇಕು.
ಓಕೆ, ಹೌದು. ಸೊ ಒಳ್ಳೆ ಟಿಪ್ ತೋರಿಸ್ಕೊಟ್ರಿ. ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋದ್ರ ಬದಲು ಒಂದೇ ಸತಿ ಎಲ್ಲ ಒಂದು 8 9 ಆ ಥರ ಆಗಿಬಿಡುತ್ತೆ. ಈಸಿಯಾಗಿ ಬೇಗ ಬೇಗ ಮಾಡ್ಕೋಬೋದು.
ಹೌದು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ, ಕಾಯಲಿ ಅದು.
ಈಗ ಓಕೆ. ಓಕೆ.
ಎಣ್ಣೆ ಕಾಯ್ದಿದೆಯಾ ಅಂತ ಈಗ ಚೆಕ್ ಮಾಡೋಣ.
ಓಕೆ.
ಕಾಯ್ದಿದೆ ಎಣ್ಣೆ. ತೆಗೆದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ಅವರು ಅಂತ ಹೇಳ್ಬಿಡು.
ಕವರ್ ಇಲ್ದೆಲೇ ಇರೋರು ಈ ಥರನೂ ತಟ್ಟಿ ಹಾಕ್ಬೋದು, ಸ್ವಲ್ಪ ಈಸಿ ಆಗುತ್ತೆ ಅಂತ ಆ ಥರ ಮಾಡಿಕೊಂಡೆ. ಎಣ್ಣೆ ಕವರ್ ಮೇಲೂ ತಟ್ಬೋದು.
ಓಕೆ, ಇವಾಗ ಎಣ್ಣೆಗೆ ಹಾಕ್ತಾ ಇದ್ದಾರೆ. ಒಟ್ಟಿಗೆ ಒಂದು 3-4 ಹಾಕ್ಬೋದಲ್ಲ?
ಒಂದು ಮೂರು ಹಾಕ್ಬೋದು. ನಾವು ಬಾಣಲಿ ಸೈಜ್ ಹೇಗಿದೆ
ಓಕೆ, ನೋಡಿಕೊಂಡು.
ನೋಡಿಕೊಂಡು ಹಾಕ್ಬೋದು.
ಓಕೆ.
ನೋಡ್ತಾ ಇದ್ದೀರಲ್ಲ,
ಉರಿ ನಾರ್ಮಲ್ ಆಗಿ ಇರಬೇಕು, ತುಂಬ ಕಡಿಮೆನೂ ಮಾಡ್ಕೋಬಾರ್ದು,
ಓಕೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು.
ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು.
Okay.
Okay, let's go.
2, 4, 2.